Vinay Holla sir.
ಮಾತಾಡ್ತೀರಾ?
ಸರ್, ಇವಾಗ ಬೇಡ ಸರ್, ನೆಕ್ಸ್ಟ್ ಮಾತಾಡೋಣ.
ಮಾತಾಡೋಣ ಸರ್, ಮಾತಾಡೋಣ, ಆರಾಮಾಗಿ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಹೇಳಿ.
ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು ಇನ್ಸಿಡೆಂಟ್ ಆಯ್ತು,
ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು ಇನ್ಸಿಡೆಂಟ್
ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ.
ಮಾತಾಡ್ತೀರಾ?
ಸರ್, ಇವಾಗ ಬೇಡ ಸರ್, ನೆಕ್ಸ್ಟ್ ಮಾತಾಡೋಣ.
ಮಾತಾಡೋಣ ಸರ್, ಮಾತಾಡೋಣ, ಆರಾಮಾಗಿ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಹೇಳಿ.
ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು ಇನ್ಸಿಡೆಂಟ್
ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು ಇನ್ಸಿಡೆಂಟ್
ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ.